ನಮಸ್ತೆ ಎಲ್ರಿಗೂ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ಹೋಮ್ ಮೆನುವಲ್ಲಿ ಬರುವಂಥ ಪ್ಯಾರಾಗ್ರಾಫ್ ಬಾಕ್ಸ್ನ ಕೆಲಸವನ್ನು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನನ್ನ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನ ಮರಿಬೇಡಿ. ಸೆಲೆಕ್ಟ್ ಮಾಡ್ಕೊಳ್ಳಿ ಕಂಟೆಂಟನ್ನು. ಸೆಲೆಕ್ಟ್ ಮಾಡಿದ ನಂತರ ಇಲ್ಲಿ ನಿಮಗೆ ಬುಲೆಟ್ಸ್ಗಳು ಬರ್ತವೆ. ಸೊ ನೋಡಿ, ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಎರಡು ಪ್ಯಾರಾಗ್ರಾಫನ್ನು, ಬುಲೆಟ್ಸನ್ನು ಇಲ್ಲಿ ನಾನು ತೊಗೊತೇನೆ. ಸೊ ಇಲ್ಲಿರೋ ಬುಲೆಟ್ಸನ್ನು ಕ್ಲಿಕ್ ಮಾಡಿ ಓಕೆ ಮಾಡಿದರೆ ತೊಗೊಳುತ್ತೆ. ಬಟ್ ನಮಗೆ ಬೇರೆ ಬುಲೆಟ್ಸ್ಗಳು ಬೇಕು ಅಂದರೆ ಡಿಫೈನ್ ನ್ಯೂ ಬುಲೆಟ್ ಫಾರ್ಮೆಟಿಗೆ ಹೋಗಬೇಕಾಗುತ್ತೆ. ಸೊ ಇಲ್ಲಿ ನಿಮಗೆ ಸಿಂಬಾಲ್ ಬುಲೆಟ್ ಸಿಗುತ್ತೆ. ಸೊ ಸಿಂಬಾಲ್ ಬುಲೆಟ್ಸಲ್ಲಿ ನೋಡಿ, ಡಿಫ್ರೆಂಟ್ ಆಫ್ ಸಿಂಬಲ್ ಬುಲೆಟ್ಸ್ಗಳು ಇಲ್ಲಿ ನಮಗೆ ಸಿಗ್ತವೆ. ಸೊ ನಾವು ಇದರಲ್ಲಿ ಯಾವ ಬುಲೆಟ್ಸ್ಗಳನ್ನು ಬೇಕಾದರೂ ಅಪ್ಲೈ ಮಾಡ್ಕೋಬೋದು. ಓಕೆ ಮಾಡ್ತೀನಿ. ಸೊ ಓಕೆ ಕೊಡ್ತಾಯಿದ್ದೀನಿ ನೋಡಿ, ಇಲ್ಲಿ ಬೇರೆ ಬುಲೆಟ್ಸ್ ಅಪ್ಲೈ ಆಯಿತು. ಅದೇ ರೀತಿಯಾಗಿ ಸೆಲೆಕ್ಟ್ ಮಾಡ್ತಾಯಿದ್ದೀನಿ, ಬುಲೆಟ್ಸಲ್ಲಿ ಡಿಫೈನ್ ನ್ಯೂ ಬುಲೆಟ್ಸ್ಗೆ ಹೋಗ್ತಾ ಇದ್ದೀನಿ. ಇಲ್ಲಿ ಪಿಕ್ಚರ್ ಬುಲೆಟ್ಸ್ ಅಂತ ತೊಗೊತಾ ಇದ್ದೀನಿ. ನೋಡಿ, ಇಲ್ಲಿ ನಿಮಗೆ ಬೇಕಾದಂಥ ಪಿಕ್ಚರ್ ಬುಲೆಟ್ಸ್ಗಳು ಸಿಗ್ತವೆ. ಸೊ ಇದನ್ನು ನಾವು ಸೆಲೆಕ್ಟ್ ಮಾಡಿಕೊಂಡು ಓಕೆ ಮಾಡಿದರೆ ನೋಡಿ ಇಲ್ಲಿ ಪಿಕ್ಚರ್ ಬುಲೆಟ್ಸ್ಗಳು ಕಾಣಲಿಕ್ಕೆ ಸಿಗ್ತವೆ. ಇದೇ ರೀತಿ ಬುಲೆಟ್ಸ್ ಬೇಡ, ನಂಬರಿಂಗ್ ಬೇಕು ಅಂದರೆ ಇಲ್ಲಿ ನಂಬರಿಂಗ್ ಬಾಕ್ಸ್ ಇದೆ. ಇದರಲ್ಲಿ ನಿಮಗೆ ಬೇಕಾದ ನಂಬರನ್ನು ಓಕೆ ಮಾಡಿ. ಎಕ್ಸ್ಟ್ರಾ ನಂಬರ್ ಬೇಕು ಅಂದಾಗ ಡಿಫೈನ್ ನ್ಯೂ ನಂಬರ್ ಫಾರ್ಮೆಟನ್ನು ತಗೊಳ್ಳಿ. ಸೊ ಇಲ್ಲಿ ನಂಬರ್ ಫಾರ್ಮೆಟಲ್ಲಿ ನಿಮ್ಗೆ ಬೇಕಾದ ನಂಬರ್ ಫಾರ್ಮೆಟನ್ನು ತಗೊಂಡು ಓಕೆ ಮಾಡಿ. ಇದೇ ರೀತಿಯಾಗಿ ನೋಡಿ, ಮಲ್ಟಿ ಲೆವೆಲ್ ಲಿಸ್ಟ್ ಅಂತ ಕರಿತೀವಿ. ಸೊ ಇಲ್ಲಿಯೂ ಕೂಡ ನಿಮಗೆ ಡಿಫ್ರೆಂಟ್ ಆಫ್ ಲೈನ್ಸ್ಗಳಲ್ಲಿ ಸಿಗುತ್ತೆ. ಸೊ ಇದನ್ನು ಬೇಕಾದರೆ ನೀವು ಅಪ್ಲೈ ಮಾಡ್ಕೋಬೋದು. ಸೊ ಅಪ್ಲೈ ಮಾಡಿದಾಗ ಡಿಸೈನ್ ಕೂಡ ಚೇಂಜಸ್ಸನ್ನು ಮಾಡುತ್ತೆ. ಸೊ ಹಾಗೆ ಇಂಡೆಂಟ್ ಅಂತ ಕರಿತೀವಿ, decrease indent and increase indent ಅಂತ ಕರಿತೀವಿ. ಸೊ ಇದು ಡಿಕ್ರೀಸ್ ಇಂಡೆಂಟಲ್ಲಿ ಇದೆ ಆಲ್ರೆಡಿ. ಇನ್ಕ್ರೀಸ್ ಇಂಡೆಂಟ್ ಅಂದರೆ ಮಾರ್ಜಿನ್ಸಿಂದ ಟೆಸ್ಟ್ ಯಾವ ಸೈಡ್ ಬರಬೇಕು ಅಂತ. ಸೊ ಇಲ್ಲಿ ನೋಡಿ, ಈ ರೀತಿ ಇಂಡೆಂಟನ್ನು ಅಪ್ಲೈ ಮಾಡ್ಕೋಬೋದು. ನೆಕ್ಸ್ಟು ಅಲೈನ್ಮೆಂಟ್ಗಳು ಸಿಗ್ತವೆ. ಸೊ ಇಲ್ಲಿ ಅಲೈನ್ಮೆಂಟ್ ಆಲ್ರೆಡಿ ಲೆಫ್ಟ್ ಅಲೈನ್ಮೆಂಟಲ್ಲಿ ಇದು ಕಾರಣಕ್ಕೆ ಸಿಗುತ್ತೆ. ಸೊ ಇದನ್ನ ರೈಟ್ ಅಲೈನ್ಮೆಂಟಿಗೆ ಕನ್ವರ್ಟ್ ಮಾಡಬೇಕಂದ್ರೆ ಸೊ ಇಲ್ಲಿ ರೈಟ್ ಅಲೈನ್ಮೆಂಟ್ ಅಂತ ಇದೆ, ಇದನ್ನು ನೀವು ಯೂಸ್ ಮಾಡಬೇಕಾಗುತ್ತೆ. ಸೊ ಹಾಗೆ ಸೆಂಟರಿಗೆ ಬರಬೇಕು ಅಂದರೆ ಸೆಂಟರ್ ಅಲೈನ್ಮೆಂಟ್, ಎಲ್ಲ ಕಡೆ ಈಕ್ವಲ್ಸ್ ಬೇಕಂದರೆ ಜಸ್ಟಿಫೈಯನ್ನು ಕ್ಲಿಕ್ ಮಾಡಿ. ನೋಡಿ, ಶಿಫ್ಟ್ ಕಂಟ್ರೋಲ್ ಆರನ್ನು ಹೊಡೆದ್ರೆ ರೈಟ್ ಅಲೈನ್ಮೆಂಟ್ ಬರುತ್ತೆ, ಕಂಟ್ರೋಲ್ ಎಲ್ ಹೊಡೆದಾಗ ಲೆಫ್ಟ್ ಅಲೈನ್ಮೆಂಟ್ ಬರುತ್ತೆ, ಕಂಟ್ರೋಲ್ ಇ ಪ್ರೆಸ್ ಮಾಡಿದಾಗ ಸೆಂಟರ್ ಅಲೈನ್ಮೆಂಟ್ ಬರುತ್ತೆ, ಕಂಟ್ರೋಲ್ ಜೆ ಅನ್ನು ಪ್ರೆಸ್ ಮಾಡಿದಾಗ ಜಸ್ಟಿಫೈ ಬರುತ್ತೆ. ಸೊ ಅದೇ ರೀತಿಯಾಗಿ ನಿಮಗೆ ಈ ಎರಡು ಲೈನ್ಗಳ ನಡುವೆ ಲೈನ್ ಸ್ಪೇಸಿಂಗ್ ಇರುತ್ತೆ. ಸೊ ಈ ಲೈನ್ ಸ್ಪೇಸಿಂಗ್ ಎಷ್ಟಿದೆ ಅಂತ ಚೆಕ್ ಮಾಡಲಿಕ್ಕೋಸ್ಕರ ಇಲ್ಲಿ ನಾವು ಲೈನ್ ಸ್ಪೇಸಿಂಗನ್ನು ಯೂಸ್ ಮಾಡ್ತೀವಿ. Normal line spacing one point one five ಬರುತ್ತೆ. ಸೊ ಜಾಸ್ತಿ ಬೇಕಿದ್ರೆ ಜಾಸ್ತಿ ನೀವು ಮಾಡ್ಕೋಬೋದು.
ಅದೇ ರೀತಿಯಾಗಿ ಪ್ಯಾರಾಗ್ರಾಫಿಗೆ ಕಲರನ್ನು ಹೇಗೆ ಅಪ್ಲೈ ಮಾಡಬೇಕು ಅಂತ ಇಲ್ಲಿ ಕಲರ್ಸ್ ಇರುತ್ತೆ. ಸೊ ಇಲ್ಲಿರುವಂಥ ಕಲರ್ಸ್ಗಳಲ್ಲಿ ನಿಮಗೆ ಬೇಕಾದ ಕಲರ್ಸನ್ನು ಚೂಸ್ ಮಾಡಿ ಅಪ್ಲೈ ಮಾಡ್ಬೋದು. ಸೊ ಬೇಡ ನನಗೆ ಅಂದರೆ ನೋ ಕಲರ್ಸ್ ಅಂತ ಕೂಡ ಕೊಟ್ಕೋಬೋದು. ಸೊ ಇಲ್ಲಿ ನನಗೆ ಟೆಸ್ಟಿಗೆ ಬಾರ್ಡರ್ ಬೇಕು ಮತ್ತು ಪ್ಯಾರಾಗ್ರಾಫಿಗೆ ಬಾರ್ಡರ್ ಬೇಕು. ಮೊದಲದಾಗಿ ನಾನು ಟೆಸ್ಟನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಬಾರ್ಡರ್ಸಲ್ಲಿ ನಾನು ಬಾರ್ಡರ್ಸ್ ಆ್ಯಂಡ್ ಶ್ಯಾಡಿಂಗನ್ನು ತೊಗೊತಾ ಇದ್ದೀನಿ. ಬಾರ್ಡರ್ಸ್ ಆ್ಯಂಡ್ ಶ್ಯಾಡಿಂಗಲ್ಲಿ ತೊಗೊಂಡು ಬಾಕ್ಸ್ ಅಂತ ತೊಗೊಂಡಿದ್ದೀನಿ. ಸೊ ನನಗೆ ಇಲ್ಲಿ ಬೇಕಾದಂಥ ರೀತಿಯ ಒಂದು ಸ್ಟೈಲ್ಸ್ಗಳನ್ನು ತೊಗೊಂಡು ಬಾರ್ಡರ್ ಸ್ಟೈಲ್ಸನ್ನು ತೊಗೊಂಡಿದ್ದೀನಿ. ಸೊ ಇಲ್ಲಿ ಅಪ್ಲೈ ಟು ಇದ್ದಲ್ಲಿ ಟೆಕ್ಸ್ಟ್ ಅಂತ ತೊಗೊಂಡು ಓಕೆ ಕೊಡ್ತೀನಿ. ಸೊ ಆಯಿತು. ಇವಾಗ ಅದೇ ರೀತಿಯಾಗಿ ಸೆಲೆಕ್ಟ್ ಮಾಡ್ಕೊತೀನಿ, ಬಾರ್ಡರ್ಸಿಗೆ ಹೋಗ್ತೀನಿ. ಸೊ ಇಲ್ಲಿ ಬಾರ್ಡರ್ಸ್ ಆ್ಯಂಡ್ ಶ್ಯಾಡಿಂಗಿಗೆ ಹೋಗ್ತೀನಿ. ಇಲ್ಲಿ ಬೇಕಾದಂಥ ಬಾರ್ಡರ್ಸ್ಗಳನ್ನು ತೊಗೊತೀನಿ ನಾನು. ತೊಗೊಂಡು ಇಲ್ಲಿ ಅಪ್ಲೈ ಟು ಪ್ಯಾರಾಗ್ರಾಫ್ ಅಂತ ಕೊಟ್ಟು ಓಕೆ ಕೊಡ್ತೀನಿ. ನೋಡಿ, ಇದು ಪ್ಯಾರಾಗ್ರಾಫಿಗೆ, ಇದು ಟೆಸ್ಟಿಗೆ ಬಾರ್ಡರ್ಸ್ ಬಂತು. ಅದೇ ರೀತಿಯಾಗಿ ಇಲ್ಲಿ ನೀವು ಪೇಜಿಗೂ ಕೂಡ ಬಾರ್ಡರ್ಸ್ ಹಾಕ್ಬೋದು. ಬಾರ್ಡರ್ಸ್ ಆ್ಯಂಡ್ ಶ್ಯಾಡಿಂಗಿಗೆ ಹೋಗಿ ಸೊ ಬಾರ್ಡರ್ಸ್ ಪೇಜ್ ಬಾರ್ಡ್ರನ್ನು ತೊಗೊಂಡು ನಿಮ್ಗೆ ಬೇಕಾದ ಟೈಪಿನ ಪೇಜ್ ಬಾರ್ಡ್ರನ್ನು ಚೂಸ್ ಮಾಡ್ಕೊಳ್ಳಿ. ಅದೇ ಕಲರನ್ನು ಬೇಕಿದ್ರೆ ಕಲರನ್ನು ಕೂಡ ನೀವು ಅಪ್ಲೈ ಮಾಡಿಕೊಂಡು ಓಕೆ ಅಂತ ಕೊಟ್ಟರೆ ನೋಡಿ ಪೇಜಿಗೂ ಕೂಡ ಬಾರ್ಡರ್ ಬರುತ್ತೆ. ಸೊ ಇನ್ನು ಬೇರೆ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.